ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಒಕ್ಕೂಟದವ್ರು ಮಾಡಿದ್ವಿ. ಇವತ್ತೇನು ಈ ಶೋಷಿತ ಸಮುದಾಯದ ನಾಯಕತ್ವವನ್ನು ನಾಶ ಮಾಡಬೇಕು ಅಂತ ಪ್ರಿಯಾಂಕ ಖರ್ಗೆ ಅವರನ್ನೇ ಗುರಿ ಮಾಡಿಕೊಂಡು ಮತ್ತೆ ಮಾನ್ಯ ಗೃಹ ಮಂತ್ರಿಗಳನ್ನ ಗುರಿ ಮಾಡ್ಕೊಂಡು ಇವತ್ತೇನು ಬಿಜೆಪಿ ಮತ್ತು ಸಂಘ ಪರಿವಾರದವರು ಏನು ಷಡ್ಯಂತ್ರ ಮಾಡ್ತಿದ್ದಾರೆ, ಅದನ್ನ ನಿಲ್ಲಿಸಲಿಲ್ಲ ಅಂದ್ರೆ, ಅದನ್ನ ಅವ್ರು ಅದನ್ನ ಕೈ ಬಿಡ್ಲಿಲ್ಲ ಅಂದ್ರೆ ನಾವು ಮುತ್ತಿಗೆ ಹಾಕ್ತೀವಿ ಪ್ರಿಯಾಂಕ ಖರ್ಗೆ ಮನೆಗೆ ಅಂತ ಹೇಳ್ತಿದ್ದಾರೆ. ಇವರೆಲ್ಲರಿಗಿಂತ ಮೊದಲಾಗಿ ನಾವೇ ಮುತ್ತಿಗೆ ಹಾಕ್ಬಿಡ್ತೇವೆ. ಈ ದೇಶದಲ್ಲಿ ಬೇಕಾದಷ್ಟು ಸಮಸ್ಯೆಗಳಿದೆ, ಈ ಬೇಕಾದ ಬೇಕಾದಷ್ಟು ಜನ ಆತ್ಮಹತ್ಯೆ ಮಾಡ್ಕೋತಿದ್ದಾರೆ. ಡೆತ್ ನೋಟಲ್ಲಿ ಪ್ರಿಯಾಂಕ ಖರ್ಗೆ ಹೆಸರಿಲ್ಲ. ಸುಮ್ಮನೆ ನೀವು ಬೇಕು ಅಂತೇಳಿ ಅವ್ರ ನಾಯಕತ್ವವನ್ನ ನೀವು ನಾಶ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಇದು ಸಾಧ್ಯ ಇಲ್ಲ. ಈ ಶೋಷಿತ ಸಮುದಾಯ ಸುಮ್ಮನೆ ಕೈ ಕಟ್ಟ ಕಟ್ಕೊಂಡು ಕೂತಿಲ್ಲ. ಮುಂದಿನ ದಿನಮಾನಗಳಲ್ಲಿ ನಿಮ್ಗೆ ಬಹಳ ಗಂಡಾಂತರ ಇದೆ. ದಯಮಾಡಿ ಇದನ್ನ ಕೈ ಬಿಡಿ. ನಿಮಗೆ ಬೇಕಾದಷ್ಟು ಕೆಲಸ ಇದೆ, ಪ್ರತಿಪಕ್ಷದವ್ರು ಮಾಡಿ, ಕಾನೂನಾತ್ಮಕವಾಗಿ ಮಾಡಿ, ಸಂವಿಧಾನಬದ್ಧವಾಗಿ ಮಾಡಿ ಅಂತೇಳಿ ಎಚ್ಚರಿಕೆ ಕೊಟ್ಟಿದ್ದೇವೆ. ಅಪ್ಪಿ ತಪ್ಪಿ ಅವ್ರು ಇದನ್ನ ಕೈ ಬಿಡ್ಲಿಲ್ಲ ಅಂದ್ರೆ ನಮ್ಮ ಪ್ರಿಯಾಂಕ ಖರ್ಗೆ ಆಗ್ಲಿ, ಪರಮೇಶ್ವರ್ಗಾಗ್ಲಿ, ಇನ್ನೊಬ್ರಿಗಾಗ್ಲಿ ಯಾರಿಗೆ ಅವಮಾನ ಆದ್ರೂ ಸಮುದಾಯಕ್ಕಾದಂತ ಅವಮಾನ ಆಗುತ್ತೆ. ಅದನ್ನ ಸಹಿಸ್ಕೊಂಡು ಸಮುದಾಯ ಕೂತ್ಕೊಳ್ಳಲ್ಲ, ಬೀದಿ ಬೀದಿಗೆ ಬರುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಅವ್ರು ಕೊಟ್ಟಿದ್ದಾರೆ.